ಸರ್, ತಮ್ಮ ಹೆಸರು ಏನು ರೀ ಸರ್?
ಮನೋಹರ್ ಬಡಿಗೇರ್ ಸರ್.
ಊರು ರೀ ಸರ?
ಅಂಜುಟ್ಗಿರಿ ಸರ್.
ಅಂಜುಟಿ. ನಿಮ್ಮ ಮೊಬೈಲ್ ನಂಬರ್ ರೀ?
9008406546.
ಹೌದು ರೀ.
ಹ್ಞೂ ಸರ್.
ಈಗ ನೀವು ಇಲ್ಲಿ ಮೆಣ್ಸಿನ ಗಿಡ ಹಾಕಿರಲ್ಲ, ಯಾವುದು ಇದು ಬೀಜ ರೀ?
ಸಿಮೆನ್ಸ್ ಕಂಪ್ನಿ ಸರ್.
Siemens company.
ಹಾಂ ಸರ್.
ಹ್ಞೂ, ಎಷ್ಟು ಎಕರೆ ಹಾಕಿರಿ ಸರ್?
ಇದು 2.5 ಎಕರೆ ಸರ್.
2.5 ಎಕರೆ. ಹ್ಞೂ, ನೀವು ಅಗಿ ತಂದು ಹಚ್ಚಿದಾಗ ಎಷ್ಟು ತಿಂಗಳದ್ದು ಇದ್ದು ರೀ ಅಗಿ?
3 ತಿಂಗಳು ಅಗಿ ಸರ್.
3 ತಿಂಗಳು ಯಾಕೆ ರೀ ಅಷ್ಟೇ?
ನಮ್ಗೇನು ಮಳೆ ಇಲ್ಲಾರ ಬಿಟ್ಟಾಗ ಸರ್, ನಾವು ಮಡಿಯೊಳಗೆ ಅಗಿ ಇಟ್ಟಿದ್ದೇವೆ ಸರ್.
ಹಾಂ ರೀ.
3 ತಿಂಗಳು ಆದ ಬಳಿಕ ಹಚ್ಚಿದ್ದೇವೆ ಸರ್. ಕಡ್ಡಿ ಇತ್ತು ನಿಕ್ಕ ಸರ.
ಕಡ್ಡಿ ಐತ್ರಿ.
ಹಾಂ ಸರ್.
ಮತ್ತು ನಿಮ್ಗೆ ಅವಾಗ ಬಾಜುಕಿನ ಮಂದಿ ಅದು ಏನು ಅಂದ್ರು ರೀ ಇದನ್ನ ಅಗಿ?
ಏನು ಇದು ಆಗಲ್ಲ ಅಂದ್ರೆ ಸರ್, ಎಲ್ಲರೂ ಹಚ್ಚಲ್ಕ ಇದು 3 ತಿಂಗಳಿಗೆ ಏನು ಬರ್ತದ ತಂದ್ರೆ ಸರ್.
ಹ್ಞೂ.
ಅದಕ್ಕೆ ನಾವು ಇಲ್ಲಿ ಆಲ್ಮೇಲೆ ಇವರು ಸರ್ ಗಂಟು ಬಿದ್ದರು ಸರ್.
ಹ್ಞೂ, ಅದಕ್ಕೆ ನಿಮ್ಗೆ ಅದು ಧೈರ್ಯ ಇದ್ದಿದ್ದಿಲ್ಲ ಮಾಡಕ್ಕೆ ಅದನ್ನು?
ಏನೂ ಇದ್ದಿತ್ತಿಲ್ಲ ಸರ್. ನಾವು ರೋಗ ಬರ್ತದ ಅನ್ನೋದು ನಮ್ಗೆ ಗ್ಯಾರಂಟಿ ಇತ್ತು ಸರ್. ನಮಗೆ ಪುಂಡ್ ರೋಗ ಇದ್ರ ರೋಗ ಆಗಿ ಭಾಳ ದಿವ್ಸದ್ದಾಗಿ ಸರ.
ಹ್ಞೂ ರೀ.
ಏನು ಗ್ಯಾರಂಟಿ ಆಗ್ತಿಲ್ಲ ಅನ್ಸಿತ್ತು ಸರ್ ನಮಗೆ.
ಹ್ಞೂ, ಆಮೇಲೆ ನೀವು ಇವ್ರ ಕಡೆ ಹೋಗಂಟ್ಲೆ ಆಲ್ಮೇಲೆ ಕರ್ನಾಟಕ ಆಗ್ರೋ ಕಡೆ ಹೋದ್ರಿ, ಅವ್ರು ಏನು ಕೊಟ್ರು ನಿಮ್ಗೆ ಸರ್?
ಅವ್ರು ಸರಪ್ಪ ಇಲ್ಲ ನಮ್ಗೆ ಒಂದೆರಡು ಎಣ್ಣೆ ತಂದೇವು ಸರ. ಆಮೇಲೆ ಸಂಜೆ ಒಂದು ದಿವ್ಸ ಫೋನ್ ಹಚ್ಚಿದ್ರು ಸರ್. ನಮ್ಮ ಕಡೆ ಕಿಟ್ ಅದ ಸರ್ ಅಂತ ಹೇಳಿದ್ರು.
ಯಾವ ಕಿಟ್ ಅದ? ROBUSTA kit.
ಹಾಂ, ಕಿಟ್ ಹೇಳಿದ್ರು ಸರ. ಹೇಳನ್ ನಾವು ತಂದೇವು ಸರ್. ತಂದು ನಾವು ಡ್ರಿಂಚಿಂಗ್ ಮಾಡಿದೆವು ಸರ್, ಪಂಪಿಲ್ ಚಾರ್ಜಿಂಗ್ ಪಂಪಿಲ್ ಬಡ್ಡಿ ಬಡ್ಡಿ ಸರ್.
ಹ್ಞೂ ಹ್ಞೂ
2.5 ಎಕರೆಗೆ ಮಾಡಿದೆವು ಸರ. ಮಾಡೋದ್ಗಳಿಂದ ಏನದ 8 ದಿವ್ಸಕ್ಕೆ ಹಾಗೆ ಫರಕ್ ಹಾಕೋತ ಬಂದ ಸರ್.
ಹ್ಞೂ ಹ್ಞೂ
ಎಕ್ದಮ್ ನಮಗೇನದ ಮಗ್ಗಲ್ ಫಲ್ಡ್ ಏನದ 10-15 ಫಲ್ಡ್ ಬಂದ ಸರ್.
ಹ್ಞೂ ಹ್ಞೂ ಒಂದು ಇದಕ್ಕೆ.
ಒಂದು ಇದಕ್ಕೆ ಕಡ್ಡಿಗೆ ಸರ್.
ಹಾಂ, ಮತ್ತು ಈಗ ಇದ್ರ ಡೇಟ್ ಅದೆಲ್ಲ ನಿಮ್ಗೆ ಹೆಂಗೆ ಅನಿಸ್ತದೆ? ಡೇಟ್ ಈಗ ಗಿಡದ ಡೇಟ್?
ಪಿಂಡ್ ಬಂದ ಸರ್.
ಭಾಳ ಪಿಂಡ್ ಬಂದದ.
ಹಾಂ ರೀ, ಎಕ್ದಮ್ ಪಿಂಡ್ ಬಂದ ಸರ್. ಈ ಟೈಪ್ ನಮಗೆ ಇದನ್ನೇ ಬರೋದಿಲ್ಲ ಸರ್. ನಾವು ಯಾವಾಗಲೂ ಮಾಡಿದೀವಿ ಸರ್, ಗೊಬ್ಬರ ಹಾಕೋತಿದ್ದೀವಿ ಇಟ್ಟೋಡಿಗೆ ಸರ್. ಗೊಬ್ಬರ ಹಾಕಿಲ್ಲ, ಏನು ಮಾಡಿಲ್ಲ.
ಏನೂ ಮಾಡಿಲ್ಲ.
ಏನು ಮಾಡಿಲ್ಲ.
ಇದಕ್ಕೆ ಔಷಧ ಅದೆಲ್ಲ ಕಮ್ಮಿ ಆಗ್ತೈತೆ ನಿಮ್ಗೆ ಹೆಂಗೆ?
ಕಮ್ಮಿ ಮಾಡಿದೀವಿ ಸರ್, ಔಷಧ ಭಾಳ ಕಮ್ಮಿ ಮಾಡಿದೀವಿ ಸರ್.
ಯಾಕಂದ್ರೆ ರೋಗನ ಅಷ್ಟು ಕಾಣಿಸಿಲ್ಲ ನಿಮ್ಗೆ.
ರೋಗನೂ ಏನು ಅನ್ಸಿಲ್ಲ ಸರ್ ಭಾಳ.
ಮತ್ತು ಈ ಎಲೆ ನೋಡ್ರಲ್ಲ, ಎಲೆ ಹಿಡಿದು ನೋಡ್ರೆ ಎಲೆ ಹೆಂಗದ ನಿಮ್ಗೆ? ಕೈ ಎಕ್ದಮ್ ಪಿಂಡ್ ಬಂದ.
ಪಿಂಡ್ ಬಂದ ಸರ್ ಎಕ್ದಮ್.
ಇಷ್ಟು ಪಿಂಡ.
ಎಕ್ದಮ್ ಪಾತಾಳ ಇಲ್ಲ, ಇದು ಇಲ್ಲ ಸರ್, ಪಿಂಡ್ ಬಂದ ಸರ್.
ಕಲರ್ ಅದ, ಪಿಂಡು ಅದ.
ಕಲರ್ ಅದು ಶೈನಿಂಗ್ ಸರ್, ಗ್ರೋತ್ ಎಕ್ದಮ್ ಸರ್. ಮತ್ತು ಮ್ಯಾಗಿಗೆ ಸದ್ ಹೂವು ಇದು ಬರ್ಲೈತೆ ಸರ್.
ಹೂ ಬರ್ತದೆ.
ದೇಟ್ ಪಿಂಡ್ ಭಯಂಕರ ಪಿಂಡ್ ಬಂದ ಸರ್.
ಭಯಂಕರ ಪಿಂಡು ಬಂದದ.
ಪಿಂಡ ಫಲ್ಡ್ ಭಾಳ ಸರ. ಎಕ್ದಮ್ ಕುಡಿ ಏನು ನೋಡಿದ್ರೆ ಇದು ಆಗುತ್ತೆ ಸರ್.
ಹ್ಞೂ
ಆ ಟೈಪ್ ಬಂದ.
ಸೊ ಇದು ಕಿಟ್ ಹಾಕಿದ್ರಿಂದ ಆಗೈತೋ ಅಥವಾ ಬೇರೆ ಏನು?
ಇಲ್ಲ ಸರ್, ನಾವು ಕಿಟ್ಟಿ ಹಾಕುದು ಸರ್. ಇದಕ್ಕೆ ಏನು ಮಾಡಿಲ್ಲ ಸರ್ ನಾವು ಒಟ್ಟೆ. ಗೊಬ್ಬರ ಅಂಕರ ಏನು ಕೊಟ್ಟಿಲ್ಲ ಸರ್ ಇದಕ್ಕೆ. ಒಂದು ಕಾಳು ಏನು ಗೊಬ್ಬರ ಕೊಟ್ಟಿಲ್ಲ ಸರ್.
ಈಗಂತೂ ಫಡ ಚಲೋ ಐತಿ, ನಿಮ್ಮಲ್ಲಿ ನೀರಿನ ಕೊರತೆ ಐತಿ ತನಾತ್ರಿ.
ನೀರಿನ ಕೊರತೆ ಸರ್. ನೀರಿನ ಕೊರತೆ ಇದ್ರು ಏನೂ ಆಗಿಲ್ಲ ಸರ್.
ಏನೂ ಆಗಿಲ್ಲ.
ಹ್ಞೂ ಸರ್, ಅದು ಕಿಟ್ಟಿಂದಿಂದ ಇನ್ನೂ ಮತ್ತೆಷ್ಟು ಇದು ಆಗ್ಯದ ಸರ್.
ಹಾಂ ಹಾಂ ಇದು ಕಿಟ್ರಿ ನಿಮ್ಗೆ ಬೆಳೆನೂ ಚೆನ್ನಾಗಿ ಬರ್ತೈತಿ ಮತ್ತು ಕ್ವಾಲಿಟಿ ಬರ್ತೈತಿ.
ಹ್ಞೂ ಸರ್. ಹ್ಞೂ ಸರ್.
ಅದು ರೆಗ್ಯುಲರಾಗಿ ಈಗ ಮುಂದೆ ನೀವು ನೆಕ್ಸ್ಟ್ ಯಾರು ಬಂದ್ರೆ ರೈತ್ರಿಗೆ ಹೇಳ್ತೀರೇನು ಇದಕ್ಕೆ?
ಹೇಳ್ತೇವೆ ಸರ್.
ಈಗ ಯಾರು ಬಂದು ನೋಡ್ಕೊಂಡು ಹೋಗ್ಯಾರೇನು ನಿಮ್ಮಲ್ಲಿ ಯಾರು ಹಿಂಗೆ?
ಬಂದು ಹಾಗೆ ನೋಡ್ಲತ್ತೀವಿ ಸರ್. ಇಲ್ಲಿ ಬಾಜುದವ್ರು ನೋಡ್ರಿ, ಆ ಕಡೆ ಇದ್ರವ್ರು ಫೋನ್ ಹಚ್ಚಿದಾರೆ ಸರ್ ನಮ್ಗೆ ರೀ. ಹಾಂ, ಅವರು ಕೇಳ್ಯಾರ ಸರ. ಅವ್ರಿಗೆ 30 ಕಿಟ್ ತೊಗೊಳ್ಳೋ ಅಂತ ಹೇಳಿದಾರೆ ಸರ್, ಫೋನ್ ಹಚ್ಚಿ ಸರ್.
ಹೌದೇನು ರೀ? ಯಾವ್ರವ್ರು?
15 ಎಕರೆ ಸರ. ಅಲ್ಲಿ ನಿಮ್ಮ ಇದ್ರ ಸೈಡೆ ಸರ ಹಚ್ಚಿದಾರೆ ಸರ್.
ಹಾಂ ಹಾಂ ಈ ಕಡೆ ತಾಳಿಕೋಟೆ, ಮುದ್ದೇಬಿಹಾಳ ಅಥವಾ?
ತಾಳಿಕೋಟೆಯವ್ರು ಹಚ್ಚಿದಾರೆ ಸರ, ಇನ್ನೊಂದು ಬೇರೆದವ್ರು ಹಚ್ಚಿದಾರೆ ಸರ್.
ಆಯ್ತಾ?
ಹ್ಞೂ ಸರ್.
ಈಗ ನಾವು ಹಂಗೆ ಈಗ ನಿಮ್ಗೆ 15 ದಿವಸ, ತಿಂಗ್ಳದಾಗ ಒಂದು ಎರಡು ಸಲ ನಿಮ್ಗೆ ವಿಸಿಟ್ ಮಾಡ್ತೀವಿ ರೀ.
ಹ್ಞೂ ಸರ್.
ನೀಟಾಗಿ ಮಾಡಿರಿ. ಮಳೆ ಆತಂದ್ರೆ ನಿಮಗೂ ಚಲೋ ಆಗ್ತದೆ.
ಹಾಂ, ಚೆನ್ನಾಗಿ
ಆದರೂ ಈಗ ಟ್ಯಾಂಕರ್ಲಿ ತಂದು ನೀರು ಹಾಕಿರಿ ನೀವು.
ಹ್ಞೂ, ನೀರು ಹಾಕ್ಲತ್ತೀವಿ ಸರ್.
ಹ್ಞೂ.
ಹ್ಞೂ ಸರ್. ನಮ್ಗೆ ಇನ್ನೊಮ್ಮೆ ಕೊಡ್ಬೋದೇನು ಸರ್, ಮಳೆ ಆಯ್ತಂದ್ರೆ ಸರ್?
ಹಾಂ, ಕೊಡ್ಬೋದು, ಇನ್ನೊಂದು ಕೊಡ್ಬೋದು ನೀವು.
ಹ್ಞೂ ಸರ್. ಹ್ಞೂ.
ನಿಮ್ಗೆ ಚಲೋ ಅನಿಸ್ತು ಅದು?
ಇಲ್ಲ, ಚಲೋ ಅನಿಸ್ಯದ ಸರ್.
ಇಲ್ಲ.
ಈ ಟೈಪ್ ಬೆಳೆ ಬರ್ತದ ಅನ್ನೋದು ಇದು ಇದ್ದಿತ್ತಿಲ್ಲ ಸರ್ ನಮಗೆ.
ಹ್ಞೂ ಹ್ಞೂ ಕಡ್ಡಿದ್ದು.
ನಿಕ್ಕ ಕಡ್ಡಿದ್ದು ಸರ್ ಅವು. ಹ್ಞೂ.
ಒಟ್ಟ ತಪ್ಪಲೆ ಎಷ್ಟು?
ಏನೂ ಇದ್ದಿತ್ತಿಲ್ಲ ಸರ್. ಅದು ತಪ್ಪಲೆ ಉಚ್ಚಿ ಎಲ್ಲ ಇದಾಗಿತ್ತು ಸರ್. ಕಡ್ಡಿನೇ ಐತ್ರಿ, ಬರೀ ಎರಡು ಕುಳಿ ಬಿಟ್ಟಿದ್ದು ಮ್ಯಾಗ ಸರ್. ಡ್ರಿಂಚಿಂಗ್ ಮಾಡ್ಕೊಂಡು ಬಳಕ ನಮ್ಗೆ ಎಕ್ದಮ್ 8 ದಿವ್ಸಿಗೆ ಪೂರ್ಣ ಇದು ಕಾಣಿಸ್ಲತ್ತೆ ಸರ್. ಹ್ಞೂ, ಗಿಡನೇ ಅಟ್ ಫಾಸ್ಟ್ ಬಂದ.
ಓಕೆ, ನೀವು ಸಂತೃಪ್ತರದಿರಿ ಕಿಟ್ ಹಾಕಿದ್ರೆ?
ಇಲ್ಲ, ನಮಗೆ ಚಲೋ ಇದು.
ಚಲೋ ಆಗ್ಯದಲ್ಲ?
ಹ್ಞೂ ಸರ್. ಹ್ಞೂ.
Okay, thank you.
ಹ್ಞೂ, thanks.